ಯಾರು ಅಂತ ಹೇಳಿ ಅವ್ರಿಗೆಲ್ಲ ಮಾರ್ಕೆಟ್ ಬಗ್ಗೆ ಯಾರು ಬಿಡಬೇಡಿ, ಯಾರಿಗೆ ಒಳಗೆ ಬಿಡಬೇಡಿ ಗ್ರೌಂಡ್ ಅಲ್ಲಿ, ಅಲ್ಲೇ ಸೈಡ್ ಏರ್ಸಿ ಮೇಲೆ ಗ್ಯಾಲರಿಯಲ್ಲಿ.
ನೆರವೇರಿಸಿರುವಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೇಜಿಯವರು ಮಾನ್ಯ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜಿಲ್ಲಾ ದಿನಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಎಪ್ಪತ್ತೈದು ವಸಂತಗಳನ್ನು ಕಳೆದು ಇಂದು ಎಪ್ಪತ್ತಾರನೆಯ ಗಣತಂತ್ರ ದಿವಸವನ್ನ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ನೆಹರು ಕ್ರೀಡಾಂಗಣ ಬೀದರ್ನಲ್ಲಿ ಆಯೋಜನೆಗೊಳಿಸಲಾಗಿದೆ. ಜಿಲ್ಲಾಡಳಿತ ಬೀದರ್ ಜಿಲ್ಲೆ ಬೀದರ್ನ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಗಣರಾಜ್ಯೋತ್ಸವ ದಿನಾಚರಣೆ ಸಮಾರಂಭದಲ್ಲಿ ಇದೀಗ ವಿವಿಧ ತುಕಡಿಗಳಿಂದ ಗೌರವ ವಂದನೆಯನ್ನು ಸ್ವೀಕರಿಸಲು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀಯುತ ಈಶ್ವರ್ ಬಿ ಖಂಡ್ರೇಜಿ ಅವರು ತೆರಳಿದ್ದಾರೆ. ಅಬಕಾರಿ ಪೊಲೀಸ್ ಶ್ರೀ ದಯಾನಂದ್ ಇನ್ಸ್ಪೆಕ್ಟರ್ ಅವರು, ಅರಣ್ಯ ಇಲಾಖೆ ಶ್ರೀ ಶಾಂತಕುಮಾರ್ ಡಿಆರ್ಎಫ್ ಅವರ ನೇತೃತ್ವ, ಸಿಎನ್ ಸೀನಿಯರ್ ಎನ್ಸಿಸಿ ಶ್ರೀ ಉದಯ್ ಕುಮಾರ್. ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಸಚಿವರನ್ನ ಸ್ವಾಗತಿಸಬೇಕು. ಇಡೀ ಜಗತ್ತಿನಲ್ಲಿಯೇ ತನ್ನದೇ ಆದಂತಹ ಛಾಪು ಮೂಡಿಸಿರುವಂತಹ ಭಾರತ, ಭಾರತ ದೇಶದ ಹೆಮ್ಮೆಯ ಗಣತಂತ್ರ ದಿವಸ, ಹೆಮ್ಮೆಯ ಗಣತಂತ್ರ ದಿವಸದ ಗೌರವ ವಂದನೆಯನ್ನು ಮೊಟ್ಟ ಮೊದಲನೇದಾಗಿ Saifan Sab pro R S I D R ಬೀದರ್ನ ನೇತೃತ್ವದ ತಂಡ ವೇದಿಕೆಯ ಮುಂಭಾಗಕ್ಕೆ ಬಂದಿದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ತಂಡಕ್ಕೆ ನಾವು ಸ್ವಾಗತವನ್ನು ಕೋರೋಣ. Parade commander Shri Gajappa police inspector ಅವರ ನೇತೃತ್ವದಲ್ಲಿ ತಂಡ ಹಾದು ಹೋಗ್ತಾ ಇದೆ. Shri Saifan Sab R S I D R Bidar P ಬೀದರ್ನ ತಂಡ Shri Lalu P R S I K S R P Bidar ಅವರ ನೇತೃತ್ವದಲ್ಲಿ ಆಕರ್ಷಕ ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕುತ್ತಾ ಸಾಗೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಇದೀಗ ಮೂರನೆಯ ತಂಡ ನಾಗರಿಕ ಪೊಲೀಸ್ನ ತಂಡ ಶ್ರೀ ಹುರೆಪ್ಪ ಪಿಎಸ್ಐ ಜಲ್ವಾಡ ಠಾಣೆ ಇವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ತಂಡಕ್ಕೆ ಹುರಿದುಂಬಿಸೋಣ.
ಇದೀಗ ನಮ್ಮ ಹೆಮ್ಮೆಯ ಮಹಿಳಾ ಪೊಲೀಸ್ ತಂಡ ಶ್ರೀಮತಿ ನಂದಿನಿ ಪಿಎಸ್ಐ ಮನ್ನಳ್ಳಿ ಠಾಣೆ ಬೀದರ್ ಇವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಮಹಿಳಾ ತಂಡದವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರೋಣ. ಇದೀಗ ಅಬಕಾರಿ ಪೊಲೀಸ್ ತಂಡ ಶ್ರೀ ದಯಾನಂದ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ತಂಡಕ್ಕೆ ಹೃದಯಪೂರ್ವಕವಾದ ಸ್ವಾಗತವನ್ನು ಚಪ್ಪಾಳೆಯ ಮೂಲಕ ನಾವು ಕೋರೋಣ. ಅರಣ್ಯ ಇಲಾಖೆಯ ತಂಡ ಶ್ರೀ ಶಾಂತಕುಮಾರ್ ಸಿಆರ್ಎಫ್ ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ತಂಡಕ್ಕೆ ಹೃದಯಪೂರ್ವಕವಾದ ಸ್ವಾಗತ. ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರನ್ನು ಹುರಿದುಂಬಿಸೋಣ. Senior N C C army Shri Uday Kumar ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ತಂಡದವರಿಗೆ ಹೃದಯಪೂರ್ವವಾದ ಹೃದಯಪೂರ್ವಕವಾದ ಚಪ್ಪಾಳೆಯನ್ನು ತಟ್ಟಿ ಸ್ವಾಗತಿಸೋಣ. Junior N C C Pavan Kumar ಅವರ ನೇತೃತ್ವದಲ್ಲಿ ಹಾದು ಹೋಗ್ತಾ ಇದೆ. ಆ ಜೂನಿಯರ್ ಎನ್ಸಿಸಿ ಎಲ್ಲ ಮಕ್ಕಳಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಚಪ್ಪಾಳೆಯೊಂದಿಗೆ ಸಲ್ಲಿಸೋಣ. Air wing N C C civil Sakshi Majgatti ಅವರ ನೇತೃತ್ವದ ತಂಡ ಇದೀಗ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಆ ತಂಡದವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಜೋರಾದ ಚಪ್ಪಾಳೆಯೊಂದಿಗೆ ಕೋರೋಣ. ಇದೀಗ ಸ್ಕೌಟ್ಸ್ ಅಂಡ್ ಗೈಡ್ಸ್ ಟೀಮ್ ವೇದಿಕೆಯ ಮುಂಭಾಗದಲ್ಲಿ ಹಾದು ಹೋಗ್ತಾ ಇದೆ. ಶ್ರೀ ಬಸವರಾಜ್ ಎನ್ ಅವರ ನೇತೃತ್ವದ ತಂಡ, ಆ ತಂಡಕ್ಕೆ ಹೃದಯಪೂರ್ವಕವಾದ ಸ್ವಾಗತ.
ಕಾಯ್ದೆ, ಕಾನೂನು, ಸಂವಿಧಾನ ಇದೆ. ಈ ಸಂವಿಧಾನದ ಅಡಿಯಲ್ಲಿ ನಾಯಕರುಗಳು ಯಾವ ರೀತಿಯಲ್ಲಿ ಅವರು ಆಲೋಚನೆ ಮಾಡಿದ್ರು, ಈ ದೇಶದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ
ಅವರ ಧರ್ಮಗಳ ಆಚರಣೆ ಮಾಡಲಿಕ್ಕೆ, ಅವರ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ, ಅವರ ನಂಬಿಕೆ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥದ್ದು, ಅವರಿಗೆ ರಾಜಕೀಯ.
ಇವತ್ತು ನಾವೆಲ್ಲರೂ ಈ ದೇಶದ ನೂರ ನಲವತ್ತು ಕೋಟಿ ಜನ ನಮ್ಮ ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೇವೆ. ನಮ್ಮೆಲ್ಲರಿಗೆ ಅತ್ಯಂತ ಪವಿತ್ರವಾದಂತಹ ರಾಷ್ಟ್ರೀಯ ಹಬ್ಬ ಯಾವಪ್ಪ ಅಂತ ಹೇಳಿದ್ರೆ, ಒಂದು ಸ್ವಾತಂತ್ರ್ಯೋತ್ಸವ, ಮತ್ತೊಂದು ಗಣರಾಜ್ಯೋತ್ಸವ. ನಾವೇ ನಮ್ಮ ರಾಷ್ಟ್ರಕ್ಕೆ ಹದಿನೈದನೇ ಆಗಸ್ಟ್ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕರು, ನಾವು ನಮ್ಮದೇ ಆದಂತ ಸಂವಿಧಾನವನ್ನು, ಕಾಯ್ದೆಯನ್ನು ರಚನೆ ಮಾಡಿಕೊಂಡು ಅದನ್ನು ಅಳವಡಿಸಿಕೊಂಡಿದ್ದು ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತು. ಹೀಗಾಗಿ ಈಗಾಗಲೇ ನಮ್ಮ ಆಡಳಿತ ನಡೆಸಿ ಎಪ್ಪತ್ತೈದು ವರ್ಷಗಳು ಕಳೆದು ಹೋಗಿದ್ದಾವೆ.
ಈ ಸಂದರ್ಭದಲ್ಲಿ ನಾವೆಲ್ಲ ಈ ರಾಷ್ಟ್ರಕ್ಕಾಗಿ ಯಾರು ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ. ಇವತ್ತು ಬ್ರಿಟಿಷರು ವ್ಯಾಪಾರ ಮಾಡ್ಲಿಕ್ಕಂತೇಳಿ ಈಸ್ಟ್ ಇಂಡಿಯಾ ಕಂಪನಿ ಮುಖಾಂತರ ಭಾರತ ದೇಶಕ್ಕೆ ಬಂದು ಒಡೆದಾಳುವ ನೀತಿಯನ್ನು ಅನುಸರಿಸಿ ಎರಡು ಶತಮಾನಗಳವರೆಗೆ ನಮ್ಮನ್ನು ಗುಲಾಮ್ಗಿರಿಯತ್ತ ತಳ್ಳಿದ್ದಾರೆ. ಆ ಗುಲಾಮ್ಗಿರಿಯಿಂದ, ಬಂಧನದಿಂದ ಮುಕ್ತ ಮಾಡಲಿಕ್ಕೆ ಸುಮಾರು ಜನ ರಾಷ್ಟ್ರೀಯ ನಾಯಕರು ಇವತ್ತು ನಾವೆಲ್ಲ ಅವರಿಗೆ ಸ್ಮರಿಸಬೇಕಾಗ್ತದೆ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಇವತ್ತು ಅವ್ರ ಜೊತೆಯಲ್ಲಿ ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್ ರವರು, ಹೀಗೆ ಇವತ್ತು ಅರವಿಂದ್ ಘೋಷ್ ರವರು, ಸುಮಾರು ನಾವು ನೋಡ್ತಾ ಇದ್ದೇವೆ. ನಮ್ದೇನು ರಾಷ್ಟ್ರೀಯ ನಾಯಕರು, ಸ್ವಾತಂತ್ರ್ಯ ಸೇನಾನಿಗಳಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸಾ ಮುಖಾಂತರ ಹೋರಾಟ ನಡೀತದೆ. ಜವಾಹರ್ಲಾಲ್ ನೆಹರೂಜಿಯವರು, ಇವತ್ತು ವಲ್ಲಭಾಯ್ ಪಟೇಲ್ ರವರು, ಮತ್ತೆ ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶಕ್ಕೆ, ಇಡೀ ವಿಶ್ವಕ್ಕೆ ಮಾದರಿಯಾದಂತ, ಆದರ್ಶವಾದಂತ, ಲಿಖಿತವಾದಂತ, ಬೃಹತ್ ಆದಂತ ಒಂದು ಸಂವಿಧಾನ ಕೊಟ್ಟಂತವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸುಮಾರು ಜನ ಇಲ್ಲಿರುವಂತ ಎಲ್ಲಾ ನಾಯಕರುಗಳು, ಅವರೆಲ್ಲರ ದೂರದರ್ಶಿತ್ವ ಇವತ್ತು ಎಲ್ಲಾ ಕ್ಷೇತ್ರದಲ್ಲಿ ಜಗತ್ತಿನಲ್ಲಿ ಒಂದು ಬಲಾಢ್ಯ ರಾಷ್ಟ್ರ ಭಾರತ ಅಂತ ಹೇಳಿ ಇವತ್ತೇನು ಹೊರಹೊಮ್ಮಿದೆ, ನಾವೆಲ್ಲ ತಲೆಎತ್ತಿ ಮೆರೆಯುವಂತ ಮಾಡಿದಂತ ಕೀರ್ತಿ ಇವತ್ತು ನಮ್ಮೆಲ್ಲರಿಗೆ, ನಮ್ಮ ನಾಯಕರುಗಳಿಗೆ ಸಲ್ತದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಮಾಡಿದ್ದು ಬಹಳ ಇದೆ, ಮಾಡುವಂಥದ್ದು ಬಹಳ ಇದೆ. ಇವತ್ತಿಗೂ ಇನ್ನು.